ಕೆಸುವಿನ ಎಲೆ ದಂಟುಗಳಲ್ಲಿ ವಿವಿಧ ಬಗೆಯ ಅಡುಗೆಗಳನ್ನು ಮಾಡಬಹುದು. ವರ್ಷಕ್ಕೆ ಒಮ್ಮೆ ಆದರೂ ಕೆಸುವಿನ ಎಲೆ ದಂಟುಗಳ ತಿಂಡಿ ತಿನಿಸು, ಸಾರು ಸಾಂಬಾರುಗಳನ್ನು ತಿನ್ನಬೇಕು ಅಂತ ಹೇಳೋದು ನಮ್ಮ ಹಿರಿಯರ ಮಾತು. ಇವತ್ತು ನಾನು ಕೆಸುವಿನ ದಂಟನ್ನು ಬಳಸಿಕೊಂಡು ಮಾಡುವಂಥ ಒಂದು ದಪ್ಪ ಸಾರನ್ನು ರೆಸಿಪಿಯನ್ನು ತಿಳಿಸಿಕೊಡ್ತಾ ಇದ್ದೇನೆ. ನಮಸ್ಕಾರ ಸ್ನೇಹಿತರೆ, Chaithra Udupi YouTube ಚಾನಲ್ಗೆ ಸ್ವಾಗತ. ನಾನು ಚೈತ್ರ. ಮೊದಲಿಗೆ ಮಸಾಲೆ ಮಾಡಿಕೊಳ್ಳಲು 7ರಿಂದ 8 ಬಾಡಿಗೆ ಮೆಣಸು, ಖಾರಕ್ಕೆ ಒಂದು 4 ಗುಂಟೂರು ಮೆಣಸು, ಕೊತ್ತಂಬರಿ ಬೀಜ 3 ಚಮಚ, ಜೀರಿಗೆ 1.5 ಚಮಚ, ಸಾಸಿವೆ 1/4 ಚಮಚ, ಅರಿಶಿನ ಅರ್ಧ ಚಮಚ, ಬೆಳ್ಳುಳ್ಳಿ ಒಂದು 4ರಿಂದ 5 ಎಸಳು, ತೆಂಗಿನ ಎಣ್ಣೆಯಲ್ಲಿ ಕರಿದಂತಹ ಉದ್ದಿನ ಬೇಳೆ 1/4 ಚಮಚ ಮತ್ತು ಕರಿಬೇವಿನ ಎಲೆ, ಸ್ವಲ್ಪ ಹುಣಸೆ ಹಣ್ಣು ಹುಳಿಗೆ ತಕ್ಕಂತೆ ಮತ್ತು ಅರ್ಧ ಕಡಿ ತೆಂಗಿನಕಾಯಿ ಹಾಕಿ ಚೆನ್ನಾಗಿ ರುಬ್ಬಿಕೊಳ್ಳಬೇಕು. ಕೆಸುವಿನ ದಂಟನ್ನು ಈ ರೀತಿ ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಟುಕೊಂಡು ಕುಕ್ಕರ್ಗೆ ಒಂದು ಲೋಟ ನೀರು ಹಾಕಿ ನೆನೆಸಿದ 100 ಗ್ರಾಂ ಹೆಸರುಕಾಳು, ಕೆಸುವಿನ ದಂಟು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಒಂದು ವಿಸಿಲ್ ಕೂಗಿಸಿಕೊಳ್ಳಬೇಕು. ನಂತರ ರುಬ್ಬಿದ ಮಸಾಲೆಯನ್ನು ಹಾಕಿ ಚೆನ್ನಾಗಿ ಕಲಸಿ ಕುದಿಸಬೇಕು. ಒಗ್ಗರಣೆಗೆ 2 ಚಮಚ ತೆಂಗಿನ ಎಣ್ಣೆ, ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಉದ್ದಿನಬೇಳೆ, 3ರಿಂದ 4 ಬೆಳ್ಳುಳ್ಳಿ ಎಸಳು, ಒಂದು ಬ್ಯಾಡಗಿ ಮೆಣಸು ಮತ್ತು ಕರಿಬೇವಿನ ಎಲೆ ಹಾಕಿ ಒಗ್ಗರಣೆ ಹಾಕಿದಲ್ಲಿ ರುಚಿಯಾದ ಕೆಸುವಿನ ದಂಟಿನ ಸಾರು ಅಥವಾ ಗಸಿ ಸವಿಯಲು ಸಿದ್ಧ. ಇದನ್ನು ಅನ್ನ, ಚಪಾತಿ, ದೋಸೆಯೊಂದಿಗೆ ತಿನ್ನಲು ಸೂಕ್ತ. ಖಂಡಿತ ಈ ರೆಸಿಪಿಯನ್ನು ಒಂದ್ಸಲ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ ಮತ್ತು Chaithra Udupi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.